ಹಾಯ್ ಗೈಸ್, ಹೇಗಿದ್ದೀರಾ ಎಲ್ಲರೂ? ನೋಡಿ, ನಾನು ನಮ್ಮ ಊರಿಗೆ ಬಂದಿದ್ದೇನೆ. ನೋಡಿ, ಬೆಳಗ್ಗೆ ಆಗಿದೆ, ತುಂಬ ಇಬ್ಬನಿ ಉಂಟು ನೋಡಿ, ಮಂಜು ಮಂಜು ಕವಿದ ವಾತಾವರಣ, ಎಲ್ಲ ಕಡೆ ಮಂಜು. ಎಷ್ಟು ಚೆನ್ನಾಗಿರುತ್ತಲ್ವ ಇಂಥರ ವೆದರ್. ನೋಡಿ ಈ ಹೂವು ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ನೇಚರಿಗೆ ಇದೊಂದು ಹೂವು ಸೂಪರ್ ಕಾಣ್ತದೆ. ನನಗಂತೂ ಭಾರಿ ಖುಷಿ ಆಯ್ತು ಈ ನೇಚರ್ ನೋಡಿ, ಅದಕ್ಕೆ ನಾನೊಂದು ವಿಡಿಯೋ ಮಾಡಿದ್ದು. ಈಗ ನೋಡಿ, ಸ್ವಲ್ಪ ಸೂರ್ಯ ನೋಡಿ ಇಲ್ಲಿ ಕಾಣ್ತಾ ಇದ್ದಾನೆ, ಎಷ್ಟು ಚಂದ ಕಾಣ್ತಿದೆಯಲ್ಲ ಗಾಯ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ ಎಷ್ಟು ಚಂದ ಕಾಣ್ತಾನೆ ಸೂರ್ಯ ನೋಡಿ. Wow, beautiful nature, super. ಈ ಥರ ಎಲ್ಲ ಸಿಗುವುದೇ ಅಪರೂಪಕ್ಕೆ. ಹಳ್ಳಿಯಲ್ಲಿ ಹೋದರೆ ಇಲ್ಲಾದ್ರ ಚಂದ ಸೀನೆಲ್ಲ ಸಿಗುತ್ತೆ ನೋಡಲಿಕ್ಕೆ. ಅದೇ ಸಿಟಿಯಲ್ಲಾದರೆ ಏನಿಲ್ಲ, ಬರೀ ವೆಹಿಕಲೇ ಕಾಣುತ್ತೆ. Super guys, really it is very beautiful. Wow, ನೋಡಿ ಗೈಸ್, ಇದು ನೋಡಿ ಗಿಳಿ ನೋಡಿ ಒಂದು ಸಿಕ್ಕಿತ್ತು ನಿಮಗೆ. ಝೂಮ್ ಮಾಡಿದ್ದೇನೆ ಈಗ. ಇದೆಲ್ಲ ನೋಡಿ ಅಂತೆ ಮಾವಿನೊಂದು ತಿಂತಾ ಉಂಟು. ವಾವ್, ಅಪರೂಪದ ದೃಶ್ಯ ನನಗೆ ಸಿಕ್ಕಿದ್ದು. ಹೇಗಿದೆ ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.